ಹಿಂದಿನ ವಿಡಿಯೋದಲ್ಲಿ ನಾವು ಕ್ಯಾಟಲಾಗ್ ರಚನೆಯ ಕಟ್ಟುಪಾಡನ್ನು ನೋಡಿದ್ದೇವೆ. ಉತ್ಪನ್ನದ ಕ್ಯಾಟಲಾಗಿನ ವಿವಿಧ ವಿಭಾಗಗಳ ಬಗ್ಗೆ, ಉತ್ಪನ್ನದ ಶೀರ್ಷಿಕೆಯ ಬಗ್ಗೆ, ಉತ್ಪನ್ನದ ಪ್ರಾಕಾರಗಳು ಹಾಗೂ ಅದರ ವಿವಿಧ ಅಂಶಗಳ ಬಗ್ಗೆ. ಆನ್ಲೈನ್ ಕ್ಯಾಟಲಾಗ್ ಮಾಡುವಾಗ ವ್ಯಾಪಾರಿಗಳು ಅನುಸರಿಸಬೇಕಾದ ಅಭ್ಯಾಸಗಳು ಹಾಗೂ ಇತರ ಮಾರ್ಗಸೂಚಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋದಲ್ಲಿ ಮಾರಾಟವನ್ನು ಸಾಧ್ಯ ಅಥವಾ ಅಸಾಧ್ಯವಾಗಿಸುವಂತಹ ಕ್ಯಾಟಲಾಗ್ಗಳ ಅತ್ಯಂತ ಪ್ರಮುಖ ಅಂಶಗಳಾದ ಉತ್ಪನ್ನದ ಚಿತ್ರಗಳು ಮತ್ತು ಅದರ ಪ್ರಾಮುಖ್ಯತೆಯನ್ನು ಕುರಿತು ಕಲಿಯೋದನ್ನು ಮುಂದುವರಿಸುತ್ತೇವೆ. ಮಾನವರು ಸ್ವಭಾವತಃ ನೋಡಿ ಕಲಿಯುವ ಸ್ವಭಾವದವರು. ಒಂದು ಉತ್ಪನ್ನದ ಚಿತ್ರ ಪಠ್ಯದಲ್ಲಿನ ಪ್ಯಾರಾಗ್ರಾಫ್ಗಿಂತಲೂ ಹೆಚ್ಚು ಉತ್ಪನ್ನದ ಗುಣಮಟ್ಟದ ಬಗ್ಗೆ ತಿಳಿಸಿಕೊಡುತ್ತದೆ. ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ. ಚಿತ್ರಗಳು ಪ್ರಮಾಣದ ಬಗ್ಗೆ ಹಾಗೂ ಉತ್ಪನ್ನದ ನಿರ್ಮಾಣದ ಗುಣಮಟ್ಟವನ್ನು ತಿಳಿಸುತ್ತವೆ. ಇದರಿಂದಾಗಿ ಖರೀದಿ ಮಾಡುವವನಿಗೆ ವ್ಯಾಪಾರಿಯ ಮೇಲಿನ ನಂಬಿಕೆ ಹೆಚ್ಚುವುದಲ್ಲದೆ ಹೆಚ್ಚು ಆರ್ಡರ್ ಸಹ ಬರುತ್ತದೆ. ಉತ್ಪನ್ನದ ಡಿಸ್ಪ್ಲೇ ಪುಟದಲ್ಲಿ ಉತ್ಪನ್ನದ ಚಿತ್ರಗಳೇ ಪ್ರಾಥಮಿಕ ದೃಶ್ಯ ಅಂಶಗಳಾಗಿವೆ. ಭಾರತದಲ್ಲಿನ ಪ್ರಮುಖ ಇ ಕಾಮರ್ಸ್ ಪ್ಲೇಯರ್ನ ಪ್ರಕಾರ ಶೇಕಡ ಅರವತ್ಮೂರರಷ್ಟು ಗ್ರಾಹಕರು ಉತ್ಪನ್ನದ ವಿಮರ್ಶೆ ಮತ್ತು ವಿವರಣೆಗಳಿಗಿಂತ ಚಿತ್ರಗಳನ್ನು ಹೆಚ್ಚು ಮುಖ್ಯವೆಂದು ತಿಳಿದಿದ್ದಾರೆ. ಇನ್ನೊಬ್ಬ ಪ್ರಮುಖ ವ್ಯಾಪಾರಿ ಪ್ರಕಾರ ಅವರ ಮಾರಾಟದಲ್ಲಿನ ಶೇಕಡ ಎಂಬತ್ತರಷ್ಟು ಉತ್ಪನ್ನಗಳು ಉತ್ತಮ ಗುಣಮಟ್ಟದ ಚಿತ್ರಗಳನ್ನು ಹೊಂದಿರುವುದು. ಅಸ್ತಿತ್ವದಲ್ಲಿ ಇರುವ ಇನ್ನೊಂದು ಇ ಕಾಮರ್ಸ್ ಮಾರುಕಟ್ಟೆಯ ಬಗ್ಗೆ ಇ ಕಾಮರ್ಸ್ ವ್ಯಾಪಾರಿಗಳು ನಡೆಸಿದ ಸಂಶೋಧನೆಯ ಪ್ರಕಾರ ಉತ್ಪನ್ನದ ವಿಡಿಯೋ ಹಾಕುವುದರಿಂದ ಆನ್ಲೈನ್ ಮಾರುಕಟ್ಟೆಯ ಲಾಭವು ಶೇಕಡ ನೂರ ನಲವತ್ನಾಲ್ಕರಷ್ಟು ಹೆಚ್ಚಿದೆ. ಆದ್ದರಿಂದ ಉತ್ತಮ ಗುಣಮಟ್ಟದ ಉತ್ಪನ್ನಗಳ ಚಿತ್ರಗಳನ್ನು ಹೊಂದಿರುವುದು ಉತ್ತಮ, ಜೊತೆಗೆ ಸೂಕ್ತವಾದ ವಿಡಿಯೋ ಸಹ. ಈಗ ಉತ್ತಮ ಗುಣಮಟ್ಟದ ಉತ್ಪನ್ನದ ಚಿತ್ರವನ್ನು ಖಾತ್ರಿ ಮಾಡಿಕೊಳ್ಳಲು ಬೇಕಾಗುವ ಪ್ಯಾರಾಮೀಟರ್ಗಳು, ನಿಯತಾಂಕಗಳು, ಮಾನದಂಡಗಳು ಯಾವುವು ಎಂದು ತಿಳಿಯೋಣ. ಚಿತ್ರವು ಉತ್ತಮ ರೆಸಲ್ಯೂಷನ್ ಹೊಂದಿರಬೇಕು ಹಾಗೂ ಸರಿಯಾದ ಗಾತ್ರದಲ್ಲಿರಬೇಕು. ಖರೀದಿದಾರರ ಅಪ್ಲಿಕೇಶನ್ನಲ್ಲಿ ಝೂಮ್ ಇನ್ ಮಾಡಿದಾಗ ಪಿಕ್ಸಲೇಟ್ ಆಗಬಾರದು, ಗುಣಮಟ್ಟ ಕಮ್ಮಿಯಾಗಬಾರದು, ಕಾಂಟ್ರಾಸ್ಟಿಂಗ್ ಬ್ಯಾಕ್ಗ್ರೌಂಡ್ ಹೊಂದಿರಬೇಕು. ಚಿತ್ರದ ಹಿಂದೆ ಯಾವುದೇ ನೆರಳು ಅಥವಾ ವಿಷಯಗಳು ಇರಬಾರದು. ಪ್ರಾಡಕ್ಟ್ ಚಿತ್ರದ ಮಧ್ಯಭಾಗದಲ್ಲಿ ಇರಬೇಕು. ಚಿತ್ರದಲ್ಲಿ ಪ್ರಾಡಕ್ಟ್ ಕಣ್ಣಿನ ಮಟ್ಟಕ್ಕೆ ಸರಿಯಾಗಿ ಇರಬೇಕು. ಖರೀದಿದಾರರು ನೋಡುವ ಮೊದಲ ಚಿತ್ರ ಕ್ಲೋಸಪ್ ಅಥವಾ ಪ್ರಾಡಕ್ಟ್ ಅರ್ಧವೇ ಕಾಣುವಂತಿರಬಾರದು. ಸ್ಪಷ್ಟತೆಯ ವಿಷಯಕ್ಕೆ ಬಂದರೆ ಆಹಾರ ಉತ್ಪನ್ನಗಳ ಪೌಷ್ಟಿಕಾಂಶದ ಮೌಲ್ಯವು ಸ್ಪಷ್ಟವಾಗಿ ಕಾಣುವಂತೆ ನೋಡಿಕೊಳ್ಳಬೇಕು. ಪೌಷ್ಟಿಕಾಂಶದ ವಿಷಯದ ಕ್ಲೋಸಪ್ ಮತ್ತು ಸ್ಪಷ್ಟ ಚಿತ್ರವನ್ನು ಹೊಂದಿರಬೇಕು. ಉತ್ಪನ್ನದ ಚಿತ್ರಗಳು ಉತ್ತಮ ಗುಣಮಟ್ಟ ಹೊಂದಿದೆ ಎಂಬುದನ್ನು ಖಾತ್ರಿ ಮಾಡಿಕೊಳ್ಳಲು ತಿಳಿದಿದ್ದರಿಂದ ವ್ಯಾಪಾರವನ್ನು ಹೆಚ್ಚಿಸಿಕೊಳ್ಳಲು ಅದನ್ನು ಹೇಗೆ ಬಳಸಬೇಕು ಎಂಬುದನ್ನು ತಿಳಿಯೋಣ. ಇವು ಕೆಲವು ಸಲಹೆಗಳು. ಉತ್ಪನ್ನದ ಚಿತ್ರಗಳು ಕನಿಷ್ಠ ನಾಲ್ಕು ಇರಬೇಕು. ಇದು ಕ್ಯಾಟಗರಿಗೆ ಅನುಗುಣವಾಗಿ ಬದಲಾಗುತ್ತದೆ. ಕೆಲವು ಕ್ಯಾಟಗರಿಗಳಲ್ಲಿ ಒಂದರಿಂದ ಎರಡು ಚಿತ್ರಗಳು ಸಾಕಾಗುತ್ತವೆ. ಉದಾಹರಣೆಗೆ ಬರ್ಗರ್ನಂತಹ ಆಹಾರ ಉತ್ಪನ್ನಗಳಿಗೆ ಬದಿಯಿಂದ ತೆಗೆದ ಚಿತ್ರ ಸಾಕಾಗುತ್ತದೆ.
ಉತ್ಪನ್ನದ ಚಿತ್ರ ಬೇರೆ ಬೇರೆ ಕಡೆಗಳಿಂದ ತೆಗೆದಿರಲಿ. ಅದರಲ್ಲೂ ಕಣ್ಣಿನ ಮಟ್ಟಕ್ಕೆ ಸರಿಯಾಗಿರುವ ಮುಂದಿನಿಂದ ಹಾಗೂ ಹಿಂದಿನಿಂದ ತೆಗೆದ ಚಿತ್ರಗಳು. ಅಗತ್ಯವಿದ್ದರೆ ಉತ್ಪನ್ನದ ಬಗ್ಗೆ ಮಾಹಿತಿ ಇರುವ ಚಿತ್ರ ಇರಲಿ. ಉದಾಹರಣೆಗೆ ದಿನಸಿ ಉತ್ಪನ್ನದಲ್ಲಿ ಪೌಷ್ಟಿಕಾಂಶದ ವಿಷಯ ಮತ್ತು ಬಳಸಿದ ಸಾಮಗ್ರಿಯ ಚಿತ್ರ ಇರಬೇಕು. ಅಗತ್ಯವಿದ್ದಲ್ಲಿ ಉತ್ಪನ್ನದ ವೈಶಿಷ್ಟ್ಯಗಳನ್ನು ತೋರಿಸುವಂತಹ ಇನ್ಫೋಗ್ರಾಫಿಕ್ ಅನ್ನು ಬಳಸಿ. ಉದಾಹರಣೆಗೆ ಬ್ಯಾಕ್ ಬೆಂಡ್ ಆಂಗಲ್ ಇರುವಂತಹ ಆಫೀಸ್ ಚೇರ್, ಕೆಲವು ಉತ್ಪನ್ನಗಳಿಗೆ ಗಾತ್ರದ ಹೋಲಿಕೆಯ ಚಿತ್ರಗಳು, ಉಡುಪುಗಳಿಗೆ ಸಂಬಂಧಪಟ್ಟಾಗ ಗಾತ್ರದ ಚಾರ್ಟ್ಗಳು ಚಿತ್ರ. ಉತ್ಪನ್ನದ ಗಾತ್ರವನ್ನು ತಿಳಿಸಲು ಹೋಲಿಕೆಯ ಚಿತ್ರ ಅಥವಾ ಇನ್ಫೋಗ್ರಾಫಿಕ್ ಅನ್ನು ಬಳಸಿ. ಉದಾಹರಣೆಗೆ ಪೆನ್ ಪಕ್ಕದಲ್ಲಿ ಫೋನ್ ಇರಿಸುವುದು. ಚಿತ್ರದಲ್ಲಿ ಹೆಚ್ಚುವರಿ ಅಂಶಗಳನ್ನು ಅಥವಾ ಉತ್ಪನ್ನಗಳನ್ನು ಸೇರಿಸಬೇಡಿ. ಖರೀದಿದಾರರಿಗೆ ಏನು ಸಿಗುತ್ತದೆಯೋ ಅದು ಮಾತ್ರ ಚಿತ್ರದಲ್ಲಿ ಇರಬೇಕು. ಆಹಾರ ಮತ್ತು ದಿನಸಿ ಉತ್ಪನ್ನಗಳಲ್ಲಿ ತಯಾರಕರು ಅಥವಾ ಆಮದುದಾರರ ಎಫ್ಎಸ್ಎಸ್ಎಐ ಪರವಾನಗಿ ಸಂಖ್ಯೆಯ ಚಿತ್ರವನ್ನು ಸೇರಿಸಿ. ವ್ಯಾಪಾರಿಗಳು ಉತ್ಪನ್ನವನ್ನು ಆನ್ಲೈನ್ನಲ್ಲಿ ಮಾರಲು ಉತ್ಪನ್ನದ ಚಿತ್ರ ಬಹಳ ಮುಖ್ಯ. ಅದು ಬರೀ ಚಿತ್ರವಲ್ಲ, ಉತ್ತಮ ಗುಣಮಟ್ಟದ ಚಿತ್ರಗಳು. ನಾವು ಮುಂದೆ ನೋಡಲಿರುವ ಕ್ಯಾಟಲಾಗ್ ರಚನೆಯ ವಿಭಾಗವೆಂದರೆ ಅದು ಉತ್ಪನ್ನದ ವಿಶೇಷತೆಗಳು ಅಥವಾ ತಾಂತ್ರಿಕ ವಿವರಗಳು. ಇದು ಖರೀದಿಯ ಸಮಯದಲ್ಲಿ ಖರೀದಿದಾರರಿಗೆ ತಿಳುವಳಿಕೆಯುಳ್ಳ ಆಯ್ಕೆಯನ್ನು ಮಾಡಲು ಸಹಾಯ ಮಾಡುತ್ತೆ. ಆದ್ದರಿಂದ ಈ ವಿವರಣೆಗಳನ್ನು ಉತ್ಪನ್ನದ ಡಿಸ್ಪ್ಲೇ ಪುಟದಲ್ಲಿ ಹಾಕುವುದು ಬಹಳ ಮುಖ್ಯ. ಮೊಬೈಲ್ ಫೋನ್ಗಳ ವಿಷಯದಲ್ಲಿ ಮುಖ್ಯವಾದ ವಿವರಗಳಾದ ಸ್ಟೋರೇಜ್ ಸ್ಪೇಸ್, ರ್ಯಾಮ್, ಸ್ಕ್ರೀನ್ನ ಗಾತ್ರ, ಕ್ಯಾಮೆರಾದ ಗುಣಮಟ್ಟ, ಕ್ಯಾಮೆರಾಗಳ ಸಂಖ್ಯೆ, ಪ್ರೊಸೆಸರ್ ವಿವರ ಇತ್ಯಾದಿಗಳನ್ನು ಸೇರಿಸಬೇಕು. ಸಾಮಾನ್ಯವಾಗಿ ಈ ವಿವರಗಳನ್ನು ತಯಾರಕರು ಒದಗಿಸುತ್ತಾರೆ. ಈ ವಿವರಗಳು ಯಂತ್ರಗಳು, ಉಪಕರಣಗಳು, ಕಂಪ್ಯೂಟರ್ ಮತ್ತು ಕಂಪ್ಯೂಟರ್ ಪರಿಕರಗಳು, ಮೊಬೈಲ್ ಮತ್ತು ಮೊಬೈಲ್ ಪರಿಕರಗಳು, I T ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಗಳಂತಹ ತಾಂತ್ರಿಕ ಉತ್ಪನ್ನಗಳಿಗೆ ಕ್ಯಾಟಲಾಗ್ ರಚಿಸುವಾಗ ಅತ್ಯಗತ್ಯ. ಉತ್ಪನ್ನದ ಡಿಸ್ಪ್ಲೇನಲ್ಲಿ ಚಿತ್ರಗಳು ಮತ್ತು ಉತ್ಪನ್ನದ ವಿಶೇಷಣಗಳ ಜೊತೆ ಇರುವ ಇನ್ನೊಂದು ಮುಖ್ಯ ಅಂಶವೆಂದರೆ ಅದು ಉತ್ಪನ್ನದ ವಿವರಣೆ. ಇದು ಪ್ಯಾರಾಗ್ರಾಫ್ ರೂಪದಲ್ಲಿ ಇರುವ ಉತ್ಪನ್ನದ ಬಗೆಗಿನ ವಿವರಣೆ. ಕೇವಲ ಒಂದು ಸಾಲು ಅಥವಾ ಅದಕ್ಕಿಂತ ಹೆಚ್ಚು ಸಾಲುಗಳನ್ನು ಹೊಂದಿರುವ ಇದು ಉತ್ಪನ್ನದ ಸಂಕೀರ್ಣತೆಯನ್ನು ಅವಲಂಬಿಸಿದೆ. ರಾಜ್ಮಾ ಅಥವಾ ದೋಸೆಯಂತಹ ತಿನಿಸುಗಳಿಗೆ ಒಂದು ಸಾಲು ಸಾಕಾಗಬಹುದು. ಆದರೆ printer, security camera, designer kurta ಮುಂತಾದ ಉತ್ಪನ್ನಗಳಿಗೆ ಉತ್ಪನ್ನದ ಕುರಿತು ಹೆಚ್ಚಿನ ವಿವರಗಳನ್ನು ಒದಗಿಸಲು ನಾಲ್ಕೈದು ಸಾಲುಗಳು ಬೇಕಾಗಬಹುದು. ವಿವರಣೆ ಪೂರ್ತಿಯಾಗಿರಲಿ, ಆದರೆ ಸಂಕ್ಷಿಪ್ತವಾಗಿರಲಿ. ಆಗ ಗ್ರಾಹಕರು ಓದಲು ಹೆಚ್ಚು ಶ್ರಮ ಪಡದೆ ಉತ್ಪನ್ನವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯವಾಗುತ್ತದೆ. ಉತ್ಪನ್ನದ ವಿವರಣೆಯು ಉತ್ಪನ್ನದ ಪ್ರಯೋಜನವನ್ನು ಎತ್ತಿ ತೋರಿಸುತ್ತದೆ. ಇದು ಕೇವಲ ಉತ್ಪನ್ನದ ವಿಶೇಷತೆಗಳ ಪುನರಾವರ್ತನೆಯಲ್ಲ, ಮರುಬರಹವಲ್ಲ. ಇದು ಖರೀದಿದಾರರ ಮನಸ್ಸಿನಲ್ಲಿ ಉತ್ಪನ್ನದ ಪ್ರಭಾವವನ್ನು ಅಚ್ಚೊತ್ತಬೇಕು. ಒಳ್ಳೆಯ ಉತ್ಪನ್ನದ ವಿವರಣೆಯು ಹೊಗಳಿಕೆ, ಕತೆ ಹೇಳುವಿಕೆ ಮತ್ತು ಸಾಮಾಜಿಕ ಪುರಾವೆಯನ್ನು ಬಳಸಿ ಉತ್ಪನ್ನಕ್ಕೆ ಬೇಕಾಗುವ ಅನನ್ಯ ಗುರುತನ್ನು ಸಿದ್ಧಪಡಿಸುತ್ತದೆ. ಸರಿಯಾದ ಉತ್ಪನ್ನ ವಿವರಣೆಯನ್ನು ನೀವು ರಚಿಸಲು ಏನು ಮಾಡಬೇಕು, ಏನು ಮಾಡಬಾರದು ಎಂಬ ಪಟ್ಟಿಯನ್ನು ಈಗ ನೋಡೋಣ.
ಉತ್ಪನ್ನದ ವಿವರಣೆ ಖರೀದಿದಾರರ ಯಾವ ಸಮಸ್ಯೆಯನ್ನು ಉತ್ಪನ್ನವು ಬಗೆಹರಿಸುತ್ತದೆ ಎಂಬುದನ್ನು ವ್ಯಾಪಾರಿಗಳು ಖಚಿತಪಡಿಸಿಕೊಳ್ಳಬೇಕು. ಖರೀದಿದಾರನು ಎಲ್ಲಿ ಮತ್ತು ಯಾವಾಗ ಉತ್ಪನ್ನವನ್ನು ಬಳಸುತ್ತಾನೆ, ಮಾರುಕಟ್ಟೆಯಲ್ಲಿ ಇರುವ ಇತರ ಉತ್ಪನ್ನಗಳಿಗಿಂತ ಇದು ಹೇಗೆ ಉತ್ತಮ, ಏನು ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡಿದ್ದೀವಿ. ಈಗ ಉತ್ಪನ್ನದ ವಿವರಣೆ ಬರೆಯುವಾಗ ಏನು ಮಾಡಬಾರದು ಅನ್ನೋದನ್ನ ತಿಳಿದುಕೊಳ್ಳೋಣ. ಹೆಚ್ಚು ಪದಗಳನ್ನ ಬಳಸಬೇಡಿ. ವ್ಯಾಕರಣದ ದೋಷವನ್ನ ತಪ್ಪಿಸಿ. ಅರ್ಥವಾಗದೇ ಇರುವಂತಹ ಪದಗಳ ಬಳಕೆಯನ್ನ ತಪ್ಪಿಸಿ ಮತ್ತು ನಿಮಗೆ ಎದುರಾಳಿ ಬ್ರಾಂಡಿನ ಒಂದೇ ರೀತಿಯ ಉತ್ಪನ್ನದ ವಿವರಣೆಯನ್ನು ನಕಲು ಮಾಡಬೇಡಿ. ಕೊಳ್ಳುವವರ ಅಪ್ಲಿಕೇಶನ್ನಲ್ಲಿ ಖರೀದಿ ಮಾಡುವಾಗ ಖರೀದಿದಾರರಿಗೆ ಉತ್ಪನ್ನದ ಮೇಲೆ ಅಥವಾ ಉತ್ಪನ್ನದ ಕ್ಯಾಟಗರಿ ಮೇಲೆ ಕೆಲವು ಪ್ರಶ್ನೆಗಳು ಇರಬಹುದು. ಮತ್ತೆ ಮತ್ತೆ ಕೇಳಲಾಗುವ ಕೆಲವು ಪ್ರಶ್ನೆಗಳು ಇಲ್ಲಿವೆ. ವ್ಯಾಪಾರಿಗಳ ಉತ್ಪನ್ನದ ಪುಟದಲ್ಲಿ ಗ್ರಾಹಕರನ್ನು ಉಳಿಸಿಕೊಳ್ಳಲು ವ್ಯಾಪಾರಿಗಳು ಈ ಪ್ರಶ್ನೆಗಳನ್ನು ಪರಿಹರಿಸಿದ್ದಾರೆ ಎಂದು ನೀವು ಖಚಿತಪಡಿಸಿಕೊಂಡು ಗ್ರಾಹಕರು ಉತ್ತರಕ್ಕಾಗಿ ಬೇರೆಡೆ ಹುಡುಕದಂತೆ ತಡೆಯಬೇಕು. ಇದರಿಂದ ಇರುವ ಅಪಾಯವೆಂದರೆ ಉತ್ತರ ಹುಡುಕುವಿಕೆಯಲ್ಲಿ ಖರೀದಿದಾರನು ಮತ್ತೆ ಎಂದೂ ಹಿಂದಿರುಗದೆ ಖರೀದಿಸುವುದನ್ನೇ ಬಿಟ್ಟು ಬಿಡಬಹುದು. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಈ ಎಫ್ಎಕ್ಯೂಗಳು ಸಾಮಾನ್ಯವಾಗಿ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಲ್ಲಿ ಖರೀದಿದಾರನ ಸಮಯವನ್ನು ಉಳಿಸುತ್ತವೆ, ಖರೀದಿಯ ನಿರ್ಧಾರಗಳಲ್ಲಿ ಖರೀದಿದಾರನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ, ಗ್ರಾಹಕರ ಪ್ರಶ್ನೆಗಳ ಬಗ್ಗೆ ಅವರ ತಿಳುವಳಿಕೆಯನ್ನು ಎತ್ತಿ ತೋರಿಸಿ ವ್ಯಾಪಾರಿಗಳಲ್ಲಿ ವಿಶ್ವಾಸವನ್ನು ಬೆಳೆಸುತ್ತವೆ. ಜೊತೆಗೆ ಉತ್ಪನ್ನದ ಪುಟದಲ್ಲಿ ಗ್ರಾಹಕರನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಉಡುಪುಗಳ ಕ್ಯಾಟಗರಿಗೆ ಸಂಬಂಧಪಟ್ಟ ಪ್ರಶ್ನೆಗಳು. ಎಫ್ಎಕ್ಯೂ ಒನ್, ಇದು ದಪ್ಪಗಿನ ವಸ್ತುವೇ? ಎಫ್ಎಕ್ಯೂ ಟು, ಇದನ್ನು ಸುಲಭವಾಗಿ ತೊಳೆಯಬಹುದೇ? ಎಫ್ಎಕ್ಯೂ ತ್ರೀ, ಒಗೆದ ತೊಳೆದ ಮೇಲೆ ಇದು ಕುಗ್ಗುತ್ತದೆಯೇ? ಎಫ್ಎಕ್ಯೂ ಫೋರ್, ಪ್ಯಾಂಟ್ನ ಉದ್ದ ಎಷ್ಟು? ಪ್ರಿಂಟರ್ಗೆ ಸಂಬಂಧಪಟ್ಟ ಪ್ರಶ್ನೆಗಳು. F A Q one, printer scanning ಸಾಮರ್ಥ್ಯವನ್ನು ಹೊಂದಿದೆಯೇ? ಎಫ್ಎಕ್ಯೂ ಟೂ, ಪ್ರಿಂಟರ್ ಎಲ್ಲಾ ಲ್ಯಾಪ್ಟಾಪ್ಗಳಿಗೆ ಹೊಂದಿಕೊಳ್ಳುತ್ತದೆಯೇ? ಎಫ್ಎಕ್ಯೂ ತ್ರೀ, ನಾನು ಈ ಪ್ರಿಂಟರ್ ಅನ್ನು ನನ್ನ ಮೊಬೈಲ್ನೊಂದಿಗೆ ಸಂಪರ್ಕಿಸಬಹುದೇ? ಲಿಸ್ಟಿಂಗ್ ಮಾಡಬೇಕೆಂದರೆ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಕೂಡ ಕೆಲವು ಕನಿಷ್ಠ ಮಾನದಂಡಗಳನ್ನು ಹೊಂದಿರಬಹುದು ಎಂದು ನೆನಪಿಡಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ಲಿಂಕ್ನಲ್ಲಿರುವ O N D C ನೆಟ್ವರ್ಕ್ನ ಆಡಳಿತ ಮತ್ತು ನೀತಿಗಳನ್ನು ಓದಿ. ಹೆಚ್ಚಿನ ಮಾಹಿತಿಗಾಗಿ ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ. ಬೈಯರ್ ಅಪ್ಲಿಕೇಶನ್ಗಳಲ್ಲಿ ಉಪಯೋಗಿಸುವ ಸಾರ್ಟಿಂಗ್ ಮತ್ತು ಫಿಲ್ಟರಿಂಗ್ ಲಾಜಿಕ್ ಅನ್ನು ಆಧರಿಸಿ ಉತ್ತಮ ಗುಣಮಟ್ಟದ ಕ್ಯಾಟಲಾಗ್ ಬೈಯರ್ ಅಪ್ಲಿಕೇಶನ್ಗಳಲ್ಲಿ ಚೆನ್ನಾಗಿ ಕಾಣಿಸಿಕೊಳ್ಳುತ್ತದೆ. ಅಲ್ಲದೆ ಆಹಾರ ಸಂಬಂಧಿತ ಉತ್ಪನ್ನಗಳಿಗೆ F S S A I labelling ಅವಶ್ಯಕತೆಗಳನ್ನು ಮತ್ತು ಕ್ಯಾಟಲಾಗ್ ಮಾಡಲು ಲೀಗಲ್ ಮೆಟ್ರಾಲಜಿ ಬಿಐಎಸ್ ಲೇಬಲಿಂಗ್ ಅವಶ್ಯಕತೆಗಳನ್ನು ಸಹ ಗಮನಿಸಿ. ನೀವು ಇದನ್ನು ಆಯಾ ಖರೀದಿದಾರರ ಅಪ್ಲಿಕೇಶನ್ಗಳ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ನಲ್ಲಿಯೂ ಸಹ ನೋಡಬಹುದು. O N D C ಸೇವಾ ಉಪಕ್ರಮವಾಗಿ ತನ್ನ ಕ್ಯಾಟಲಾಗ್ ಮೂಲಕ ಕ್ಯಾಟಲಾಗ್ ರಚನೆಯಲ್ಲಿ ನಿಮಗೆ ಸಹಾಯ ಒದಗಿಸಲು ಯೋಜಿಸಿದೆ.
ಭಾಗವಹಿಸುವವರಿಗೆ ಸೂಕ್ತ ಸಮಯದಲ್ಲಿ ಸೇವೆಯ ಬಗ್ಗೆ ತಿಳಿಸಲಾಗುವುದು. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ನಾವು ಉತ್ಪನ್ನ ಪುಟದಲ್ಲಿ ದೃಶ್ಯಗಳ ಪ್ರಾಮುಖ್ಯತೆ, ಚಿತ್ರಗಳ ಜೊತೆ ಉತ್ಪನ್ನಗಳ ಡಿಸ್ಪ್ಲೇಯನ್ನು ಹೆಚ್ಚಿಸುವ ಸಲಹೆ, ಚಿತ್ರದ ಗುಣಮಟ್ಟದ ಪ್ಯಾರಾಮೀಟರ್ಗಳು, ಉತ್ಪನ್ನದ ವಿಶೇಷತೆಗಳು ಮತ್ತು ವಿವರಣೆಗಳು, ಚಿತ್ರಗಳ ಬಳಕೆಯ ಬಗ್ಗೆ ಪರಿಶೀಲನಾ ಪಟ್ಟಿಗಳು, ವಿಭಿನ್ನ ಚಿತ್ರದ ಬಳಕೆಗೆ ಸಂಬಂಧಿಸಿದಂತೆ ಮಾಡಬೇಕಾದ ಮತ್ತು ಮಾಡಬಾರದ ಮತ್ತು ಕನಿಷ್ಠ ಮಾನದಂಡಗಳನ್ನು ಕುರಿತು ಕಲಿತೆವು. ಒಮ್ಮೆ ವ್ಯಾಪಾರಿಗಳನ್ನು ಆನ್ಬೋರ್ಡ್ ಮಾಡಿದ ನಂತರ ಮತ್ತು ಅವರ ಕ್ಯಾಟಲಾಗ್ ಖರೀದಿದಾರರು ಆರ್ಡರ್ ಮಾಡಲು ಸಿದ್ಧವಾದಾಗ ವ್ಯಾಪಾರಿಯು ಆರ್ಡರ್ಗಳನ್ನು ನಿರ್ವಹಿಸಲು ಸಮರ್ಥರಾಗಿರಬೇಕು, ಸ್ವೀಕರಿಸಲು, ಡೆಲಿವರಿ ಮತ್ತು ರಿಟರ್ನ್ಸ್ಗಳನ್ನು ನಿರ್ವಹಿಸಲು ಶಕ್ತರಾಗಿರಬೇಕು. ಯಾವುದಾದರೂ ಇದ್ದರೆ ಆರ್ಡರ್ ಡೆಲಿವರ್ ಮತ್ತು ರಿಟರ್ನ್ಸ್ಗಳನ್ನು ನಿರ್ವಹಿಸುವ ಕಾರ್ಯಾಚರಣೆ ಆರ್ಡರ್ ಮ್ಯಾನೇಜ್ಮೆಂಟ್ ಅಡಿ ಬರುತ್ತದೆ. ಇದು ನಮ್ಮ ಮುಂದಿನ ವಿಡಿಯೋದ ವಿಷಯವಾಗಿದೆ.